Shiva Chidambara. ಅಪರಾಧಗಳನ್ನೆಲ್ಲ ಕ್ಷಮಿಸೈ ಶ್ರೀ ಗುರುವೇ, ನೀ ಕ್ಷಮಿಸೈ ಸದ್ಗುರುವೇ. ಆಬದ್ಧ ಸುಬದ್ಧ ನಿನ್ನ ಗುಣಗಳ ಪೊಗಳಿರುವೆ. ಅಪರಾಧಗಳನ್ನೆಲ್ಲ ಕ್ಷಮಿಸೈ ಶ್ರೀ ಗುರುವೇ. ತಾಳ ವೀಣೆ ಬಾರಿಸಿದೇನು ಮನಕ್ಕೆ ಬಂದಂತೆ, ಗುರುವೇ ಮನಕ್ಕೆ ಬಂದಂತೆ. ಅಸ್ತವ್ಯಸ್ತವಾದ ನಾದ ಹೊರಟಿತು ಸಿಕ್ಕಂತೆ. ಅಪರಾಧಗಳನ್ನೆಲ್ಲ ಕ್ಷಮಿಸೈ ಸದ್ಗುರುವೇ, ನೀ ಕ್ಷಮಿಸೈ ಶ್ರೀ ಗುರುವೇ. ಆಬದ್ಧ ಸುಬದ್ಧ ನಿನ್ನ ಗುಣಗಳ ಪೊಗಳಿರುವೆ. ಇಲ್ಲವು ತಾಳಜ್ಞಾನ, ಇಲ್ಲವು ಕಂಠ ಸುಸ್ವರ, ಯತಿವರ ಕಂಠ ಸುಸ್ವರ. ಬಾಯಿಂದಾಗದೆ ಹೋಯಿತು ಶಬ್ದದ ಸರಿಯಾದುಚ್ಚಾರ. ಅಪರಾಧಗಳನ್ನೆಲ್ಲ ಕ್ಷಮಿಸೈ ಶ್ರೀ ಗುರುವೇ, ನೀ ಕ್ಷಮಿಸೈ ಸದ್ಗುರುವೇ. ನಿರಂಜನು ಹುಚ್ಚನಂತೆ ಬಿನ್ನಹ ಮಾಡುವನು, ಗುರುವೇ ಬಿನ್ನಹ ಮಾಡುವನು. ಸೇವಕನಲ್ಲಿ ಎಣಿಸಬಾರದು ಗುಣದ ದೋಷವನು. ಅಪರಾಧಗಳನ್ನೆಲ್ಲ ಕ್ಷಮಿಸೈ ಸದ್ಗುರುವೇ, ನೀ ಕ್ಷಮಿಸೈ ಶ್ರೀ ಗುರುವೇ. ಆಬದ್ಧ ಸುಬದ್ಧ ನಿನ್ನ ಗುಣಗಳ ಪೊಗಳಿರುವೆ. ಅಪರಾಧಗಳನ್ನೆಲ್ಲ ಕ್ಷಮಿಸೈ ಸದ್ಗುರುವೇ, ನೀ ಕ್ಷಮಿಸೈ ಚಿದಂಬರವೇ.